ಮಳೆಗಾಲ ಮತ್ತು ಚಳಿಗಾಲದಲ್ಲಿ ನೆಗಡಿ, ಕೆಮ್ಮು, ಜ್ವರ ಎಲ್ಲ ತುಂಬಾ ಆಗ್ತಾ ಇರುತ್ತೆ. ಹಾಗೆ ಟ್ಯಾಬ್ಲೆಟ್ ತೊಗೊಂಡ್ರೂ ಕೂಡ ಕೆಲವೊಮ್ಮೆ ನೆಗಡಿ ಮತ್ತು ಕೆಮ್ಮೆಲ್ಲ ಕಡಿಮೆ ಆಗಲ್ಲ. ಅದಕ್ಕೆ ಒಂದು ಸುಲಭವಾದ ಮನೆಯಲ್ಲೇ ಮಾಡುವಂಥ kashayana ನಾನು ಇವತ್ತು ತಿಳಿಸ್ಕೊಡ್ತೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೆಗಡಿ ಮತ್ತು ಕೆಮ್ಮು ಇದ್ದಾಗಷ್ಟೇ ಅಲ್ಲ, ಯಾವಾಗ ಬೇಕಾದರೂ ಇದನ್ನು ಮಾಡಿಕೊಂಡು ಕುಡಿಬಹುದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಈ kashayದಿಂದ. ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಬಹುದು. ಇಮ್ಯುನಿಟಿ ಪವರ್ನ ಇದು ತುಂಬಾ ಜಾಸ್ತಿ ಮಾಡುತ್ತೆ. ನೋಡಿ ಫ್ರೆಂಡ್ಸ್, ಒಂದೆಲಗದಿಂದ ಮಾಡುವಂಥ kashayana ಇವತ್ತು ತಿಳಿಸ್ಕೊಡ್ತೀನಿ. ನಾವು ಹಳ್ಳಿ ಕಡೆ ಇದನ್ನು ಉರುಗೆ ಜಡ್ಡು ಅಂತ ಹೇಳ್ತೀವಿ. ನಮ್ಮ ಮನೆಯಲ್ಲೆಲ್ಲ ಇದು ಹಿತ್ತಲ ಬದಿಗೆಲ್ಲ ಇರುತ್ತೆ. ಈ ಒಂದೆಲಗದ ಎಲೆಯಿಂದ ನಾವು ಪೌಡ್ರನ್ನು ಮಾಡಿಟ್ಕೊಂಡು ಬೆಲ್ಲ ಅಥವಾ ಜೇನುತುಪ್ಪದಲ್ಲಿ ಬೆಳಗ್ಗೆ ಮಕ್ಕಳಿಗೆಲ್ಲ ಅಂದರೂ ತಿನ್ನಿಸಿದ್ರೆ ಅವ್ರ ಮೆಮೊರಿ ಪವರ್ ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಈ ರೀತಿ ಬಳ್ಳಿ ಥರ ಹಬ್ಕೊಳ್ಳುತ್ತೆ ಇದು. ಒಂದು ಬುಡ ಇದ್ದರೆ ಸಾಕಾಗತ್ತೆ, ತುಂಬ ಜಾಸ್ತಿ ಆಗ್ತಾನೆ ಇರುತ್ತೆ. ಈ ರೀತಿ ಬೇರು ಕೂಡ ಕಿತ್ಕೊಂಡು ಅದನ್ನು ನೀಟಾಗಿ ತೊಳ್ಕೊಳ್ಬೇಕು, ಮಣ್ಣೆಲ್ಲ ಇರುತ್ತಲ್ಲ. ಒಂದು ಹಿಡಿಯಾಗುವಷ್ಟು ಉರುಗೆಜಡ್ಡನ್ನು ನಾವು ಕಿತ್ಕೊಂಡ್ರೆ ನಾಲ್ಕು ಕಪ್ kashayana ಮಾಡ್ಕೊಳ್ಬೋದು ಅದರಲ್ಲಿ. ನೋಡಿ, ಈ ರೀತಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದರ ಎಲೆನೆಲ್ಲ ನಾನು ಇದಕ್ಕೆ ಬಳಸ್ತಾ ಇಲ್ಲ, ತೆಗೆದುಕೊಂಡು ಬಿಟ್ಟಿದ್ದೀನಿ. ಬಳ್ಳಿ ಥರ ಇರುತ್ತೆ ಇದು. ನಾವು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋದಕ್ಕೆ ಬರಲ್ಲ, ಅದಕ್ಕೆ ಈ ಥರ ಕಟ್ ಮಾಡ್ಕೊಳ್ತೀನಿ. ಇದನ್ನು ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನಾನು ಕೆಲವೊಂದು ಸಾಂಬಾರು ಪದಾರ್ಥಗಳನ್ನು ಸೇರಿಸ್ಕೊಳ್ತೀನಿ. ಕಾಲು ಚಮಚ ಮೆಂತೆನ ತೊಗೊಂಡಿದ್ದೀನಿ. ಇದು ದೇಹಕ್ಕೆ ತಂಪನ್ನು ಕೊಡುತ್ತೆ, ಅಂದರೆ ಟ್ಯಾಬ್ಲೆಟ್ ಎಲ್ಲ ತಗೊಂಡಾಗ ಹೀಟ್ ಆಗುತ್ತಲ್ಲ, ಅದಕ್ಕಾಗಿ ನಾ ಕಾಲು ಚಮಚ ಮೆಂತೆ, ಒಂದು ಚಮಚ ಆಗುವಷ್ಟು ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಇದು ಕೂಡ ಥಂಡಿಗೆಲ್ಲ ತುಂಬಾ ಒಳ್ಳೆಯದು, ಅಂದರೆ ಗಂಟಲೆಲ್ಲ ನೋವು ಇರುತ್ತಲ್ಲ ಅದನ್ನೆಲ್ಲ ವಾಸಿ ಮಾಡುತ್ತೆ ಕೊತ್ತಂಬರಿ. ಹಾಗೆ ಜೀರಿಗೆ ಕೂಡ ನೆಗಡಿನೆಲ್ಲ ಕಡಿಮೆ ಮಾಡುತ್ತೆ, ಅದನ್ನು ಕೂಡ ಒಂದು ಚಮಚ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಹತ್ತು ಕಾಳು ಮೆಣಸನ್ನು ತೊಗೊಂಡಿದ್ದೀನಿ. ಚಳಿಗಾಲ ಮಳೆಗಾಲದಲ್ಲಿ ಶೀತಕ್ಕೆ ತುಂಬಾ ಒಳ್ಳೆಯದು ಇದು. ಇದನ್ನು ತೊಗೊಂಡಿದ್ದೀನಿ. ಇವುಗಳನ್ನೆಲ್ಲ ಹಾಕಿ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಳ್ತೀನಿ, ಅಂದರೆ ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡ ನಂತರ ಇದರ ನೀರನ್ನು ನಾನು ಸೋಸ್ಕೊಳ್ತೀನಿ. ಇದರ ನೀರನ್ನು ಕೂಡ ವೇಸ್ಟ್ ಮಾಡಲ್ಲ, ಸೋಸ್ಕೊಳ್ತೀನಿ. ಅಂದರೆ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಒಮ್ಮೆ ರುಬ್ಕೊಳ್ಳೋದಕ್ಕೆ ಇದರ ನೀರನ್ನು ನಾನು ಸೋಸ್ಕೊಂಡು ನಂತರ ರುಬ್ಕೊಳ್ತೀನಿ. ಈ kashaya ತುಂಬಾ ಒಳ್ಳೆಯದು. ಎದೆಲ್ಲೇನಾದರೂ ಕಫ ಕಟ್ಕೊಂಡಿತ್ತು ಅಂತಾದರೂ ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಜ್ವರ ಕೂಡ ಕಡಿಮೆ ಆಗುತ್ತೆ. ಮೈಕೈ ನೋವೆಲ್ಲ ಇರುತ್ತಲ್ಲ ಜ್ವರ ಬಂದಾಗ, ನೆಗಡಿ ಆದಾಗ, ಅದನ್ನು ಕೂಡ ವಾಸಿ ಮಾಡುತ್ತೆ.
ಈ kashayana ನಾವು ಆಗಾಗ ಮಾಡ್ಕೊಂಡು ಕುಡಿತಾ ಇದ್ದರೆ ನಮ್ಮ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡೋದ್ರ ಮೂಲಕ ನಮಗೆ ಜ್ವರ ನೆಗಡಿ ಎಲ್ಲ ಆಗೋದನ್ನು ತಪ್ಪಿಸ್ಕೊಳ್ಬೋದು. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೊಂಡು ಅದಕ್ಕೆ ನಾನು ಮತ್ತೆ ನೀರನ್ನು ಹಾಕಿ ಈ ಥರ ಸೋಸ್ಕೊಳ್ತಾ ಇರ್ತೀನಿ. ಒಂದು ನಾಲ್ಕು ಕಪ್ ಆಗೋವಷ್ಟು kashayana ಇಷ್ಟು ಇಂಗ್ರೀಡಿಯೆಂಟಲ್ಲಿ ನಾವು ರೆಡಿ ಮಾಡ್ಕೊಳ್ಬೋದು. ಈ kashayana ಕುದಿಸ್ಕೋಬೇಕಾಗತ್ತೆ. ನಂತರ ಈ kashayakಕ್ಕೆ ಎರಡು ಚಮಚ ಬೆಲ್ಲನ ಸೇರಿಸ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆಗ ಮಕ್ಕಳಿಗೆಲ್ಲ ಕೆಮ್ಮು ನೆಗಡಿ ಆಗ್ತಾನೆ ಇರುತ್ತಲ್ಲ, ಅವರಿಗೆಲ್ಲ ಇದನ್ನು ಆಗಾಗ ಮಾಡಿಕೊಡ್ತಾನೆ ಇರಬೇಕು. ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡ್ತಾ ಇರುತ್ತೆ. ಎರಡು ಚಮಚ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ನಾವು ಇದನ್ನು ಮೂರು ದಿನಗಳ ಕಾಲ ಬಳಸ್ಕೊಳ್ಬೋದು. ದಿನಕ್ಕೊಮ್ಮೆ ಕುದಿಸ್ಕೋಬೇಕಾಗತ್ತೆ, ಫ್ರಿಜ್ನಲ್ಲೇನೂ ಇಡುವಂಥ ಅವಶ್ಯಕತೆ ಇಲ್ಲ. ಎರಡರಿಂದ ಮೂರು ಚಮಚ ಹಾಲನ್ನು ಇದಕ್ಕೆ ಸೇರಿಸ್ಕೊಂಡು kashayana ಕುಡಿದ್ರೆ ಆಗುತ್ತೆ. ಬೆಳಗ್ಗೆ ಮತ್ತು ಸಂಜೆ ಕುಡಿದ್ರೆ ತುಂಬಾ ಒಳ್ಳೆಯದು. ತುಂಬ ನೆಗಡಿ ಮತ್ತು ಕೆಮ್ಮು ಎಲ್ಲ ಇದ್ದಾಗ ಇಂಥರ kashayana ಮನೆಯಲ್ಲೇ ಮಾಡಿಕೊಂಡು ನಾವು ಕುಡಿಬೋದು. ಇಮ್ಯುನಿಟಿ ಪವರ್ ಹೆಚ್ಚಿಸುವಂಥ ಈ kashaya ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ. Thank you for watching.